ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ಮಲದ ಕರೂಷ ದೇಶಗಳ ವೃತ್ತಾಂತ ಮತ್ತು ತಾಟಕಾವನ ಪ್ರವೇಶವು ಎಂಬ ಇಪ್ಪತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ದಶರಥ ಮಹಾರಾಜನು ಸಂತೋಷವಾಗಿ ಶ್ರೀರಾಮ ಲಕ್ ರಾಮ ಲಕ್ಷ್ಮಣ ಇಬ್ಬರನ್ನು ವಿಶ್ವಾಮಿತ್ರರ ಜೊತೆಯಲ್ಲಿ ಕಳುಹಿಸಿಕೊಟ್ಟಿದ್ದಾನೆ. ರಾಮ ಲಕ್ಷ್ಮಣರನ್ನು ಕರೆದುಕೊಂಡು ಮಾರ್ಗ ಮಧ್ಯದಲ್ಲಿ ಸಿಗುವ ಪ್ರದೇಶಗಳ ಕಥೆಗಳನ್ನು ಹೇಳುತ್ತಾ ವಿಶ್ವಾಮಿತ್ರರು ಅವರನ್ನು ತಮ್ಮ ಆಶ್ರಮದತ್ತ ಕರೆದುಕೊಂಡು ಹೋಗುತ್ತಿರುವರು. ಆ ರಾತ್ರಿಯು ಕಳೆದು ಬೆಳಗಾದ ಕೂಡಲೇ ರಾಮ ಲಕ್ಷ್ಮಣರಿಬ್ಬರು ಆಹ್ನಿಕವನ್ನು ಮಾಡಿದ ವಿಶ್ವಾಮಿತ್ರನನ್ನು ಮುಂದಿಟ್ಟುಕೊಂಡು ಗಂಗಾ ತೀರಕ್ಕೆ ಬಂದು ಸೇರಿದರು. ಇಷ್ಟರೊಳಗಾಗಿ ಅಲ್ಲಿದ್ದ ವ್ರತನಿಷ್ಠರಾದ ಋಷಿಗಳೆಲ್ಲರೂ ಇವರಿಗಾಗಿ ನದಿಯನ್ನು ದಾಟುವುದಕ್ಕೆ ತಕ್ಕ ದೋಣಿಯನ್ನು ಸಿದ್ಧಪಡಿಸಿಟ್ಟು ವಿಶ್ವಾಮಿತ್ರನನ್ನು ಕುರಿತು, ಎಲೈ ಮಹರ್ಷಿಯೇ, ಇದು ದೋಣಿಯು ಸಿದ್ಧವಾಗಿರುವುದು, ಈ ಮಕ್ಕಳನ್ನೇರಿಸಿ ತಾವು ಏರಬಹುದು, ಇನ್ನು ಕಾಲ ವಿಳಂಬವನ್ನು ಮಾಡಬೇಡಿರಿ, ದಾರಿಯಲ್ಲಿ ನಿಮಗೆ ಕ್ಷೇಮ ಉಂಟಾಗಲಿ ಎಂದರು. ಇದನ್ನು ಕೇಳಿ ವಿಶ್ವಾಮಿತ್ರನು ಹಾಗೆಯೇ ಆಗಲೆಂದು ಅವರನ್ನು ಬಹಳವಾಗಿ ಪೂಜಿಸಿ ದೋಣಿಯನ್ನು ಹತ್ತಿ ಹೊರಟನು. ನಡು ನೀರಿಗೆ ಬಂದ ಕೂಡಲೇ ಮೇಲೆ ಮೇಲೆ ಹೆಚ್ಚುತ್ತಿರುವ ಒಂದು ದೊಡ್ಡ ಶಬ್ದವು ಆ ಬಾಲಕರ ಕಿವಿಗೆ ಕೇಳಿಸಿತು. ಆಗ ರಾಮನು ವಿಶ್ವಾಮಿತ್ರನನ್ನು ನೋಡಿ, ಎಲೈ ತಾತ, ಇದೇನು ದೊಡ್ಡ ಶಬ್ದವು ಕೇಳಿಸುತ್ತಿರುವುದು, ಪ್ರವಾಹ ಧ್ವನಿಯಾಗಿರಬಹುದೇ ಎಂದನು. ಆಗ ಅದರ ನಿಜ ಸ್ಥಿತಿಯನ್ನು ಇವರಿಗೆ ತಿಳಿಸಬೇಕೆಂಬ ಕುತೂಹಲವು ವಿಶ್ವಾಮಿತ್ರನಿಗೂ ಹುಟ್ಟಲು ರಾಮ ಲಕ್ಷ್ಮಣರನ್ನು ಕುರಿತು, ಮಕ್ಕಳೇ, ಕೈಲಾಸ ಪರ್ವತದಲ್ಲಿ ಒಂದು ಸರೋವರವುಂಟು. ಅದನ್ನು ಬ್ರಹ್ಮನು ತನ್ನ ಮನಸ್ಸಿನಿಂದಲೇ ಸೃಷ್ಟಿಸಿದುದರಿಂದ ಅದಕ್ಕೆ ಮಾನಸ ಸರೋವರವೆಂದು ಹೆಸರು. ಆ ಸರಸ್ಸಿನಲ್ಲಿ ಹುಟ್ಟಿದ ಸರಯೂ ನದಿಯು ಅಯೋಧ್ಯ ಪಟ್ಟಣವನ್ನು ಸುತ್ತಿಕೊಂಡು ಹೋಗುತ್ತಿರುವುದು. ಆ ಬ್ರಹ್ಮ ಸರಸ್ಸಿನಿಂದ ಹುಟ್ಟಿ ಬರುವುದರಿಂದಲೇ ಇದಕ್ಕೆ ಸರಯು ಎಂಬ ಹೆಸರು ಬಂದಿರುವುದು. ಈ ನದಿಯು ಗಂಗಾ ನದಿಗೆ ಬೀಳುವಾಗ ಉಂಟಾಗತಕ್ಕ ಮಹಾ ಶಬ್ದವೇ ಇದು. ನೀವು ಈ ಪುಣ್ಯ ನದಿಗೆ ನಮಸ್ಕರಿಸಿರಿ ಎಂದನು. ಅದರಂತೆಯೇ ಧರ್ಮಬುದ್ಧಿಯುಳ್ಳ ಆ ರಾಮ ಲಕ್ಷ್ಮಣರಿಬ್ಬರು ಅವೆರಡು ಪುಣ್ಯ ನದಿಗಳಿಗೂ ನಮಸ್ಕಾರ ಮಾಡಿ ಗಂಗೆಯ ದಕ್ಷಿಣ ತೀರವನ್ನು ಸೇರಿ ಅಲ್ಲಿಂದ ಸ್ವಲ್ಪ ದೂರ ಮುಂದಕ್ಕೆ ಹೋದರು. ಮುಂದೆ ನಿರ್ಜನವಾಗಿ ಮಹಾಭಯಂಕರವಾದ ಅಡವಿಯೊಂದು ಕಾಣಿಸಿತು. ಎಡಬಿಡದೆ ಗಿಡಗಳಿಂದ ದಟ್ಟವಾದ ಆ ಘೋರಾರಣ್ಯವನ್ನು ಕಂಡು ರಾಮನು ವಿಶ್ವಾಮಿತ್ರನನ್ನು ಕುರಿತು, ಅಬ್ಬಾ, ಈ ಕಾಡು ಬಹಳ ಭಯಂಕರವಾಗಿರುವುದು. ಎಲ್ಲಿ ನೋಡಿದರೂ ಜೀರುಂಡೆಗಳು ಚೀರಿಡುತ್ತಿರುವವು. ಭಯಂಕರವಾದ ಕ್ರೂರ ಮೃಗಗಳು ಸುತ್ತಲೂ ಸಂಚರಿಸುತ್ತಿರುವವು. ಹಕ್ಕಿಗಳೆಲ್ಲವೂ ಕ್ರೂರ ಧ್ವನಿಯಿಂದ ಕೂಗುತ್ತಿರುವವು. ಸಿಂಹಗಳು, ಹುಲಿಗಳು, ಕರಡಿಗಳು, ಕಾಡು ಹಂದಿಗಳು, ಕಾಡಾನೆಗಳು ಮುಂತಾದ ಕ್ರೂರ ಮೃಗಗಳೆಲ್ಲವೂ ಭಯಂಕರವಾಗಿ ಗರ್ಜಿಸುತ್ತಿರುವವು. ಬಿಲ್ವ, ಕದಿರ, ಅಶ್ವತ್ಥ, ಬದರಿ, ಪಾದರಿ ಮೊದಲಾದ ವೃಕ್ಷಗಳೆಲ್ಲವೂ ಎಡಬಿಡದೆ ತುಂಬಿರುವವು. ಈ ಭಯಂಕರವಾದ ವನವು ಯಾವುದು? ಇದು ಯಾರಿಗೆ ಸೇರಿದುದು ಎಂದು ಕೇಳಿದರು. ಆಗ ವಿಶ್ವಾಮಿತ್ರನು, ವತ್ಸ ರಾಮ, ಕೇಳು. ಪೂರ್ವದಲ್ಲಿ ಇದು ಧನ ಧಾನ್ಯ ಸಮೃದ್ಧಿಗಳಿಂದ ಕೂಡಿದ ಎರಡು ದೇಶಗಳಾಗಿದ್ದವು. ಅವೆರಡಕ್ಕೂ ಕ್ರಮವಾಗಿ ಮಲದವೆಂದು ಕರೂಷವೆಂದು ಹೆಸರು. ಇವು ದೇವತೆಗಳಿಂದಲೇ ನಿರ್ಮಿಸಲ್ಪಟ್ಟುದರಿಂದ ದೇವಲೋಕಕ್ಕೆ ಸಮಾನವಾಗಿದ್ದವು. ಮೊದಲು ಇಂದ್ರನು ವೃತ್ರಾಸುರನನ್ನು ಕೊಂದಾಗ ಒಡನೆಯೇ ಆತನಿಗೆ ಬ್ರಹ್ಮಹತ್ಯಾ ಪಾತಕವು ಸಂಭವಿಸಿತು. ಅದರಿಂದ ಆತನಿಗೆ ಅಶುಚಿತ್ವವು ಹಸಿವು ಬಹಳವಾಗಿ ಉಂಟಾಯಿತು. ದೇವತೆಗಳು ಋಷಿಗಳು ಆ ಇಂದ್ರನನ್ನು ಕರೆತಂದು ಗಂಗಾನದಿಯಲ್ಲಿ ಸ್ನಾನ ಮಾಡಿಸಿ ಮಂತ್ರಪೂತವಾದ ಕಲಶಗಳ ನೀರನ್ನು ಆತನ ಮೇಲೆ ಪ್ರೋಕ್ಷಿಸಲು ಆತನಿಗಿದ್ದ ಅಶುಚಿತ್ವವು ಹಸಿವು ಒಡನೆಯೇ ಬಿಟ್ಟು ಹೋಯಿತು. ಹೀಗೆ ಇಂದ್ರನ ದೇಹದಲ್ಲಿ ಅಂಟಿಕೊಂಡಿದ್ದ ಮಲವು ಕರುಷವು ಈ ಸ್ಥಳದಲ್ಲಿಯೇ ಬಿಟ್ಟು ಹೋಗಲು ಋಷಿಗಳೆಲ್ಲರೂ ಬಹಳ ಸಂತೋಷಪಟ್ಟರು. ದೋಷದಿಂದ ಬಿಡಲ್ಪಟ್ಟು ಶುದ್ಧನಾದ ಇಂದ್ರನು ಪ್ರಸನ್ನನಾಗಿ ತನ್ನ ದೇಹದಲ್ಲಿದ್ದ ಮಲಕರೂಷಗಳನ್ನು ಈ ಪ್ರದೇಶಗಳು ಧರಿಸಿಕೊಂಡುವಾದುದರಿಂದ ಇವು ಮಲದ ಕರೂಷಗಳೆಂಬ ಹೆಸರಿನಿಂದಲೇ ಧನಧಾನ್ಯ ಸಮೃದ್ಧವಾದ ಎರಡು ದೇಶಗಳಾಗಿ ಪ್ರಸಿದ್ಧಿ ಹೊಂದಿರಲಿ ಎಂದು ವರವನ್ನು ಕೊಟ್ಟನು. ಆಗ ದೇವತೆಗಳೆಲ್ಲರೂ ಇಂದ್ರನನ್ನು ಬಹಳವಾಗಿ ಕೊಂಡಾಡಿದರು. ಆ ಕಾರಣದಿಂದಲೇ ಈ ಆ ದೇಶಗಳು ಬಹುಕಾಲದವರೆಗೆ ಜನಸಮೃದ್ಧವಾಗಿ ಹೆಸರುಗೊಂಡಿದ್ದವು. ಆಮೇಲೆ ಒಂದಾನೊಂದು ಕಾಲದಲ್ಲಿ ಸಾವಿರಾರು ಆನೆಗಳ ಬಲವುಳ್ಳ ತಾಟಕೆ ಎಂಬ ಹೆಸರಿನ ಯಕ್ಷ ಕನ್ನಿಕೆಯೊಬ್ಬಳು ಹುಟ್ಟಿದಳು. ಆಕೆಯು ತನಗೆ ಇಷ್ಟ ಬಂದ ರೂಪವನ್ನು ಧರಿಸತಕ್ಕ ಶಕ್ತಿಯುಳ್ಳವಳು. ವತ್ಸ ರಾಮ, ಆಕೆಯಿಂದ ನಿನಗೆ ಯಾವ ಅಪಾಯವೂ ಇಲ್ಲದಿರಲೆಂದು ಕೋರುವೆನು. ಆ ಯಕ್ಷಿಯು ಸುಂದನೆಂಬುವವನನ್ನು ಮದುವೆಯಾಗಿ ಮಾರೀಚನೆಂಬ ರಾಕ್ಷಸನನ್ನು ಹಡೆದಿರುವಳು. ಆತನಾದರೂ ಅಂದರೆ ಆ ಮಾರೀಚನಾದರೂ ಇಂದ್ರನಂತೆ ಪರಾಕ್ರಮವುಳ್ಳವನು, ದುಂಡಾದ ತೋಳುಗಳುಳ್ಳವನು, ಇತರರಿಂದ ಜಯಿಸಲು ಸಾಧ್ಯವಾದ ವೀರ್ಯವುಳ್ಳವನು.
ಆತನ ಅಗಲವಾದ ಬಾಯಿಯು ದೊಡ್ಡ ದೇಹವು ನೋಡುವವರಿಗೆಲ್ಲ ಅತ್ಯಂತ ದುಃಖ ಭಯವನ್ನು ಹುಟ್ಟಿಸುವವು. ಅದೂ ಹಾಗಿರಲಿ, ದುಷ್ಟ ಸ್ವಭಾವವುಳ್ಳ ಆ ತಾಟಕೆಯು ಈ ಮಲದ ಕರೂಷ ದೇಶಗಳಿಗೆ ಆಗಾಗ ಬಂದು ಇವುಗಳನ್ನು ಹಾಳು ಮಾಡುತ್ತಿರುವಳು. ಇದಲ್ಲದೆ ಆ ಪಟ್ಟಣಕ್ಕೆ ಹೋಗಿ ಬರುವವರನ್ನೆಲ್ಲ ಬಾಯಿಗೆ ಹಾಕಿಕೊಳ್ಳುತ್ತಿರುವಳು. ಆ ತಾಟಕೆಯ ವನವೇ ಇದು. ಅವಳನ್ನು ಕೊಲ್ಲುವುದಕ್ಕಾಗಿಯೇ ನಾವು ಈ ದಾರಿಯಲ್ಲಿ ಬರಬೇಕಾಯಿತು. ನಿನ್ನ ಬಾಹುಬಲದಿಂದ ಆ ದುಷ್ಟೆಯಾದ ರಾಕ್ಷಸಿಯನ್ನು ಕೊಲ್ಲು. ಇದೋ ನನ್ನ ಆಜ್ಞೆಯಿಂದ ನೀನು ಸ್ವಲ್ಪವೂ ಶಂಕಿಸದೆ ಈ ಪ್ರದೇಶವನ್ನೆಲ್ಲ ನಿಷ್ಕಂಟಕವಾಗಿ ಮಾಡು. ಈ ದೇಶವು ಇಂತಹ ಪುಣ್ಯಕ್ಷೇತ್ರವಾಗಿದ್ದರೂ ತಾಟಕೆಯ ಭಯದಿಂದ ಯಾರೂ ಇಲ್ಲಿಗೆ ಬರುವುದಕ್ಕೆ ಅವಕಾಶವಿಲ್ಲ. ಈ ಕಾಡನ್ನೆಲ್ಲ ಆ ದುಷ್ಟ ರಾಕ್ಷಸಿಯೊಬ್ಬಳೇ ಆವರಿಸಿಕೊಂಡು ನಿರ್ಜನವಾಗಿ ಮಾಡುತ್ತಿರುವಳು. ಎಲೈ ರಾಮನೇ, ಇದೀಗ ಆ ದುಷ್ಟ ರಾಕ್ಷಸಿಯಿಂದ ಆವರಿಸಲ್ಪಟ್ಟ ಮಹಾಭಯಂಕರವಾದ ಈ ಅರಣ್ಯದ ಚರಿತ್ರವು ಎಂದನು. ಇಲ್ಲಿಗೆ ಇಪ್ಪತ್ತ ನಾಲ್ಕನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.